Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಆಡಳಿತದಲ್ಲಿ ಯಾವುದೇ ಕರಪ್ಷನ್ ಇಲ್ಲದೆ, ಹಣವನ್ನ ಎಕ್ಸ್ಪೆಕ್ಟ್ ಮಾಡದೆ ಒಳ್ಳೆ ಸರ್ವಿಸ್ ಗಳನ್ನ ಕೊಡ್ತಾರೆ. ಇಂತಹ ವ್ಯಕ್ತಿಗಳನ್ನ ಗುರುತಿಸಿ ಇವತ್ತು ಜಿಲ್ಲೆಯಲ್ಲಿ ಹತ್ತು ಜನಗಳಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ವರ್ಷದ ಸರ್ವೋತ್ತಮ ಸೇವಾ ಪ್ರಶಸ್ತಿಗಳನ್ನ ಕೊಡ್ತಾ ಇದ್ದಾರೆ. ಸೊ ಅವರೆಲ್ಲರೂ ಕೂಡ ಮುಂದೆಗಡೆ ಕೂತ್ಕೊಂಡಿದ್ದಾರೆ ಎನ್ನುವಂಥದ್ದು ತಮ್ಮ ಗಮನಕ್ಕೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ಬಾರಿ ನಾವು ಶಿವಮೊಗ್ಗದಲ್ಲಿ ಒಟ್ಟು ಮೂವತ್ತು ಪ್ರಶಸ್ತಿಗಳಲ್ಲಿ ಮೂರು ಪ್ರಶಸ್ತಿಗಳು ಶಿವಮೊಗ್ಗ ಜಿಲ್ಲೆಗೆ ಸಿಕ್ಕಿದೆ. ಇದೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಾಗಿರುವಂತಹ ಡಿ ಕೆ ಶಿವಕುಮಾರ್ ಅವರು ಬ್ಯಾಂಕ್ವೆಟ್ ಅಲ್ಲಿ ಅವರು ಸನ್ಮಾನ ಮಾಡಿದ್ದಾರೆ. ನಮ್ಮ ಜಿಲ್ಲಾ ಖಜಾನಾಧಿಕಾರಿ ಉಪನಿರ್ದೇಶಕರಾಗಿರುವಂತಹ ಸಾವಿತ್ರಿ ಮೇಡಮ್ ಅವರಿಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ರಾಜ್ಯ ಸರ್ವೋತ್ತಮ ಅವಾರ್ಡ್ ಕೂಡ ಬಂದಿದೆ. ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಹಾಗೆ ನಮ್ಮ ಆಮೇಲೆ ಶೈಲಜಾ ಅಂತ ಹೇಳಿ ನರ್ಸಿಂಗ್ ಆಫೀಸರ್ ಇದ್ದಾರೆ ನಮ್ಮ ಹೊಸನಗರ ಸಾರ್ವಜನಿಕ ಆಸ್ಪತ್ರೆ, ಅವರು ಕೂಡ ಬಂದಿದ್ದಾರೆ. ಅವರು ಕೂಡ ರಾಜ್ಯ ಮಟ್ಟದ ಸರ್ವೋತ್ತಮ ಅವಾರ್ಡ್ ಅನ್ನ ನಾವು ಈ ಬಾರಿ ಕೊಟ್ಟಿದ್ದೇವೆ. ಹಾಗೇನೆ ವಿಜಯ್ ಕುಮಾರ್ ಭತ್ತದ್ ಅಂತ ಹೇಳಿ Joint Commissioner of Commercial Tax ಅವರು ಕೂಡ ಬರ್ತಾ ಇದ್ದಾರೆ. ಸೊ ಅವರು ಕೂಡ ಕೊಟ್ಟಿದೆ. ಅಂದ್ರೆ ಈ ವರ್ಷ ಮೂರು ಜನಗಳಿಗೆ ರಾಜ್ಯ ಸರ್ವೋತ್ತಮ ಸೇವಾ ಪ್ರಶಸ್ತಿಗಳನ್ನ ನಮ್ಮ ರಾಜ್ಯದ ಸಮಿತಿ ಚೀಫ್ ಸೆಕ್ರೆಟರಿ, ನಾವೆಲ್ಲ ಕಮಿಟಿ ಇರ್ತವೆ, ಅಲ್ಲಿ ಅವ್ರನ್ನ ಆಯ್ಕೆ ಮಾಡುವಂತ ಕೆಲಸವನ್ನ ಮಾಡಿ ಮೂವತ್ತು ಪ್ರಶಸ್ತಿಗಳಲ್ಲಿ ಮೂರು ಪ್ರಶಸ್ತಿ ನಮ್ಮ ಶಿವಮೊಗ್ಗ ಜಿಲ್ಲೆಗೆ ಸಿಕ್ಕಿದೆ. ಅದರಲ್ಲಿ ಇಬ್ರು ಹೆಣ್ಮಕ್ಳಿಗೆ ಸಿಕ್ಕಿದೆ ಅನ್ನೋದು ಕೂಡ ಒಂದು ಸಂತೋಷದ ಸಂಗತಿ. ಹೆಣ್ಮಕ್ಳು ಚಪ್ಪಾಳೆ ಹೊಡಿತಾ ಇಲ್ಲ, ಎಲೆಮರೆ ಕೈಯಾಗಿ ಕೆಲಸ ಮಾಡ್ತಿರ್ತಾರೆ, ಯಾರು ಕೂಡ ಗುರುತಿಸೋದಿಲ್ಲ. ನಾನು ಬಹಳ ಸಂಗತಿಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಬಹಳಷ್ಟು ಜನಗಳು ಇವತ್ತು ಪ್ರಶಸ್ತಿಗಳಿಗೆ ಲಾಬಿ ಮಾಡುವಂತ ಕಾಲಘಟ್ಟದಲ್ಲಿ ಅನೇಕ ವ್ಯವಸ್ಥೆಗಳನ್ನ ನಾವು ನೋಡ್ತಾ ಇದ್ದೇವೆ. ಬಹುಶಃ ನಾನು ಹತ್ತು ವರ್ಷ ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಕೆಲವು ಹೆಸರಲ್ಲಿಗೆ ಹೋಗೋದಿಲ್ಲ. ಅವ್ರ ಹೆಸರನ್ನ ಒಳ್ಳೆಯವರು ಅಂತ ನಾವು ಆಯ್ಕೆ ಮಾಡಿ ಹಿಂಗ್ ಆಯ್ಕೆ ಮಾಡಿದ್ದೇವೆ, ಇಂಥ ದಿವಸ ತಾವು ಪ್ರಶಸ್ತಿ ತಗೊಳ್ಬೇಕು ಅಂತ ಹೇಳಿದ್ರೆ ಅವರು ಬಹುಶಃ ಒಂದು ನಾಲ್ಕು ಜನದ ಹೆಸರಲ್ಲಿ ಹೋಗೋದಿಲ್ಲ. ನನ್ನ ಮನೆ ಹತ್ರ ಒಂದು ಡಿ ಸಿ ಹತ್ರ ಒಂದು ಗಲಾಟೆ ಮಾಡಿ ನನ್ನ ಹೆಸರನ್ನ ಡಿಲೀಟ್ ಮಾಡ್ಬೇಕು, ಇರ್ಲಿಲ್ಲ ಅಂತ ಹೇಳಿದ್ರೆ ನಾನು ರೈಟಿಂಗ್ ಅಲ್ಲಿ ಬರ್ಕೊಟ್ಬಿಡ್ತೀನಿ, ದಯಮಾಡಿ ನನಗೆ ಪ್ರಶಸ್ತಿ ಕೊಡಬೇಡಿ. ಈ ತರಹದ ಒಂದ್ ಎಂಟತ್ತು ಜನ ನೌಕರನ್ನ ಶಿವಮೊಗ್ಗದಲ್ಲಿ ನೋಡಿದೆ, ನನಗೆ ತುಂಬಾ ಸಂತೋಷ ಅಂತು. ಬಹಳಷ್ಟು ಜನ ಪ್ರಶಸ್ತಿ ಬೇಕು ಅಂತ ಹೇಳಿ ಲಾಬಿ ಮಾಡುವಂತ ಒಂದು ವರ್ಗ ಈ ತರ ಆಯ್ಕೆ ಮಾಡಿದಂತ ಸಂದರ್ಭದಲ್ಲಿ ನನ್ಗೆ ಯಾವುದೇ ಕಾರಣ ಕೊಡಬೇಡಿ ಅಂತ ಹೇಳ್ತಾರೆ. ಇನ್ನೊಬ್ಬ ಹೇಳ್ತಾನೆ ಅದೇ ಇಲಾಖೆನಲ್ಲಿ ನನಗೆ ಕೊಡಬೇಡಿ ಸರ್, ಇವ್ನು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾನೆ, ಇವ್ರಿಗೆ ಸೆಲೆಕ್ಟ್ ಮಾಡಿ ಅಂತ ಹೇಳ್ದ. ಆಯ್ತು ಅಂತ ಅವನು ಸೆಲೆಕ್ಟ್ ಮಾಡಿದ್ವಿ. ಅವ್ನು ಬಂದು ಹೇಳ್ತಾನೆ, ಸರ್ ನಾನ್ ಬೇಡ, ಅವ್ನಿಗೆ ಮಾಡ್ಬೇಕು ಸರ್ ಅಂತ ಹೇಳಿ ಅವ್ನು ಬರ್ತಾನೆ. ಇಬ್ರಿಗೂ ಕಾಂಪಿಟೇಷನ್ ಆಗಿ ನಾವ್ ಯಾರೋ ಒಬ್ರಿಗೆ ಲಾಟ್ರಿ ಹಾಕಿ ಅವ್ರಿಗೆ ಸೆಲೆಕ್ಟ್ ಮಾಡಿದ್ವಿ. ಇಬ್ರು ಒಂದು ಪ್ರಶಸ್ತಿಗಳನ್ನು ತಗೊಳ್ಳಿಲ್ಲ. ನೋಡಿ ಎಷ್ಟು ಒಳ್ಳೆ ಅಧಿಕಾರಿ ನೌಕರು ನಮ್ಮಲ್ಲಿದೆ. ಚಪ್ಪಾಳೆ ಹೊಡಿಬೋದಲ್ಲ ನೀವು? ಇದು ವ್ಯವಸ್ಥೆಗಳಿದು. ಸೊ ಹಾಗಾಗಿ ಈ ತರದ ಒಂದು ಪ್ರಶಸ್ತಿಗಳನ್ನ ಆಯ್ಕೆ ಮಾಡೋ ಸಂದರ್ಭದಲ್ಲಿ ಆ ಅನುಭವಗಳನ್ನು ಕೂಡ ನಾವು ನೋಡ್ತೇವೆ. ಸೊ ಈ ತರದ ಒಳ್ಳೊಳ್ಳೆ ಕೆಲಸವನ್ನು ಕೂಡ ಸರ್ಕಾರದ ಮೂಲಕ ಸಂಘಟನೆಯಿಂದ ಈ ಕೆಲಸವನ್ನು ಮಾಡುವಂತ ಕೃಷಿ ಕೂಡ ಇವತ್ತು ನಮ್ಮೆಲ್ಲರಿಗೂ ಇದೆ. ಅದು ಸರ್ಕಾರದಿಂದ ತೆಗೆದುಕೊಳ್ಳುವ ರೀತಿಯಲ್ಲಿ ನಮ್ಮ ಕೆಲಸಗಳನ್ನ ನಾವು ಮಾಡುವಂತ ರೀತಿಯಲ್ಲಿ ಪ್ರೇರಣಾದಾಯಕವಾಗಿ ನಾವು ಕೆಲಸ ಮಾಡೋಣ ಅಂತೇಳಿ ಸರ್ಕಾರಿ ನೌಕರರ ದಿನಾಚರಣೆ ಶುಭಾಶಯಗಳನ್ನ ಮತ್ತೆ ಸರ್ವೋತ್ತಮ ಸೇವಾ ಪ್ರಶಸ್ತಿ ಪ್ರದಾನ ಸ್ವೀಕರಿಸುವಂತ ಎಲ್ಲರಿಗೂ ಕೂಡ ನಾನು ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಅಭಿನಂದನೆಯೊಂದಿಗೆ ಅವರಿಗೆ ಶುಭಾಶಯ.
ಇವತ್ತು ಕೇಂದ್ರ ಮತ್ತೆ ರಾಜ್ಯ ಸರ್ಕಾರದಿಂದ ಸಾಕಷ್ಟು ಅನುದಾನಗಳು ಬರ್ತಾ ಇದೆ. ಒಂದ್ ಕಾಲದಲ್ಲಿ ಸಂಬಳ ಮಂತ್ಲಿ ಕೊಡ್ಲಿಕ್ಕೆ ಆಗದೆ ಮೂರು ಮೂರು ತಿಂಗಳು, ನಾಲ್ಕು ತಿಂಗಳು ಸಂಬಳ ಕೊಟ್ಟಂತ ಉದಾಹರಣೆಗಳಿದೆ. ಆದ್ರೆ ಇವತ್ತು G S T centralise system ಬಂದಾದ್ಮೇಲೆ ಯಾವುದೇ ಸರ್ಕಾರಕ್ಕೆ ಅನುದಾನದ ಯಾವುದೇ ಕೊರತೆ ಇಲ್ಲ. ಪ್ರಯಾರಿಟಿ ನಿಮ್ದು ಆನ್ಲೈನ್ ಅಲ್ಲಿ ಸ್ಯಾಲರಿ ಕೊಟ್ಟು ರಿಮೈನಿಂಗ್ ಸರ್ವಿಸಸ್ ಆಮೇಲೆ ಆದ್ಯತೆಯನ್ನ ಕೊಡುವಂತ ವ್ಯವಸ್ಥೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಇದ್ದಾಗ ಅದನ್ನ ಅರ್ಥ ಮಾಡಿಕೊಂಡು ಈ ಒಂದು ನಾಡಿನ ಜನರಿಗೆ ಇನ್ನೂ ಗೌರವ ಕೊಡುವಂತ ಸೇವೆಯನ್ನು ಕೊಡುವಂತ ನಿಟ್ಟಿನಲ್ಲಿ ಸಂಕಲ್ಪವನ್ನು ಮಾಡುವಂತ ವಿನಂತಿಯನ್ನ ಮಾಡ್ಕೊಂತ, ಆ ಪವಿತ್ರವಾದಂತ ಕೆಲಸ ಮಾಡಿದಂತ ಕೆಲವು ಅಧಿಕಾರಿಗಳಿಗೆ ಸರ್ವೋತ್ತಮ ಸೇವಾ ಪ್ರಶಸ್ತಿ ಪ್ರದಾನ ಸಮಾರಂಭ ಇವತ್ತೇನು ಅಧಿಕೃತವಾಗಿ ಅನೌನ್ಸ್ಮೆಂಟ್ ಆಗ್ತಾ ಇದೆ. ಅದು ತಮ್ಗೆಲ್ಲರೂ ಕೂಡ ರೋಲ್ ಮಾಡೆಲ್ ಆಗಲಿ ಅಂತೇಳಿ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ.